ಹನುಮನ್ ಫೋನ್ನ ಎತ್ತಿಟ್ಬಿಟ್ಟಿದ್ದೀವಿ. ಬೆಳಿಗ್ಗೆ ಬೆಳಗ್ಗೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಟೈಮ್ ಬಂದು ಎರಡು ಗಂಟೆ ಆಗಿದೆ. ಆ್ಯಂಡ್ ಪವಿ ಬಂದಿದ್ದಾಳೆ ಮನೆಗೆ, ಅವಳನ್ನ ಎಬ್ಬಿಸ್ಬೇಕು. ಆ್ಯಂಡ್ ನಾನು ರೆಡಿ ಆಗಬೇಕು, ನಮ್ಮ ಮನೆಯವ್ರನ್ನೂ ರೆಡಿ ಆಗಬೇಕು. ಸೊ ಸೀರೆ ಶಾಪಿಂಗ್ ಹೋಗುತ್ತೆ. ಸೊ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಫಸ್ಟ್ ಬರ್ತೀನಿ, ಆಮೇಲೆ ಮಾತಾಡ್ತೀನಿ. ಸೊ ಬರುವ.
ನಾವು ಕಂಚಿಗೆ ಹೊರಟಿದ್ದೀವಿ. ಅದು ಫ್ಯಾಮಿಲಿ ಜೊತೆ ಅಲ್ಲ, ಫ್ರೆಂಡ್ಸ್ ಜೊತೆ. ಸೊ ಅಲ್ಲಿ ಏನೇನು ಮಾಡ್ತೀವಿ ಏನು ಅಂತ ಅಪ್ಡೇಟ್ ಮಾಡ್ತೀನಿ.
ಬಾಯ್ ಅಮ್ಮ.
ಸರ್, ನಿಧಾನಕ್ಕೆ ಓಡ್ಸಪ್ಪ ಗಾಡಿ.
ಮೊದ್ಲೇ ಅವ್ರ ಮುಕ್ಕ ಗಂಟ ಹಾಕೊಂಡವ್ರೆ. ಇವಾಗ ಮೂರುವರೆ ಮೂರುವರೆ ಆಗಿದೆ ಆಲ್ರೆಡಿ.
ಇದ್ರಲ್ಲಿ ಕುಮಾರ ಬೇರೆ ಬರ್ತಾರ ಕಣೆ.
ಎರಡು ಗಂಟೆಗೆ ಎದ್ದು ಒಂದೂವರೆ ಅವರ್ ರೆಡಿ ಆಗಿದ್ದೀವಿ. ಸೊ ಇವಾಗ ಹೊರಟಿದೀವಿ. ಇವಾಗ ಪಿಕ್ ಮಾಡೋದಿದೆ ಕೆಲವ್ರನ್ನ, ಅವ್ರನ್ನ ಫಸ್ಟ್ ಪಿಕ್ ಮಾಡಿ ಆಮೇಲೆ ಮತ್ತೆ ಬರ್ತೀನಿ.
ಚಿರು, ಅನು, ಪ್ರಮೋದನ್ನ ಅವ್ರ ಮನೆ ಹತ್ರ ಪಿಕ್ ಮಾಡಿಬಿಟ್ಟು ಅಲ್ಲಿಂದ ನಾವು ಬೆಂಗಳೂರು ಬಿಡೋ ಅಷ್ಟರಲ್ಲಿ ನಾಲ್ಕು ಹತ್ತು ಹತ್ತತ್ರ ಆಗಿಬಿಟ್ಟಿತ್ತು. ಸೊ ಅಲ್ಲಿಂದ ಹೊರಟಾದ್ಮೇಲೆ ಒಂದು ಟೂ ತ್ರೀ ಅವರ್ಸ್ ಆದಮೇಲೆ ಬ್ರೇಕ್ ತೊಗೊಂಡ್ವಿ, ಕಾಫಿ ಟೀ ಏನಾದರೂ ಕು ತೊಗೊಳ್ಳೋಣ ಅಂತ. ಸೊ ಅದು ಅಲ್ಲಿ ತುಂಬ ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು ಬೆಳಿಗ್ಗೆ ಬೇಗ ಎದ್ದಿದ್ರಿಂದ. ಬಟ್ ಏನೂ ಆ ಟೈಮಲ್ಲಿ ಸಿಗಲಿಲ್ಲ, ಮ್ಯಾಗಿ ಸಿಕ್ತು. ಸೊ ಅದನ್ನೇ ತಿಂದು ಹೊರಟ್ವಿ. ಡೈರೆಕ್ಟ್ ಇನ್ನು ಕಂಚಿಗೆ ಹೋಗೋವರೆಗೂ ಎಲ್ಲೂ ಸ್ಟಾಪ್ ತೊಗೊಳಕ್ಕೆ ಹೋಗಲಿಲ್ಲ ನಾವು. ಕಂಚಿಲೇ ತಿಂಡಿ ಮುಗ್ಸೋಣ ಅಂದ್ಬಿಟ್ಟು ಅಲ್ಲಿ ಯಾವುದೋ ಒಂದು ಹೋಟೆಲ್ ಇತ್ತು. ಬಟ್ ಆದರೆ ನಮಗೆ ಸೀರಿಯಸ್ಲಿ ಏನೂ ಹಿಡಿಸ್ಲಿಲ್ಲ. ಬೆಂಗಳೂರಿಂದ ಹೋಗ್ತಾನೆ ಪ್ಲ್ಯಾನ್ ಮಾಡಿದ್ವಿ, ಎರಡೇ ಶಾಪ್ ವಿಸಿಟ್ ಮಾಡಬೇಕು, ಪ್ರಕಾಶ್ ಮತ್ತು ಬಾಬು ಅಂತ. ಫಸ್ಟು ಬಾಬುಗೆ ಹೋದ್ವಿ. ಅಲ್ಲಿ ಹೋಗಿ ಚೂಸ್ ಮಾಡಿ ಸಿಕ್ಕಿಲ್ಲ ಅಂತಂದರೆ ಬೇರೆ ಆಪ್ಷನ್ ಇಟ್ಕೊಳ್ಳೋಣ ಅಂತ. I think ನಾವು ಶಾಪ್ ಒಳಗೆ ಹೋಗೋ ಅಷ್ಟರಲ್ಲಿ ಆಲ್ಮೋಸ್ಟ್ ಒಂದು ಹತ್ತು ಹತ್ತು ಅಷ್ಟರಲ್ಲಿ ಆಗಿತ್ತು. ಇಷ್ಟು ಸ್ಯಾರಿನ ನಾನು ಚೂಸ್ ಮಾಡಿ ಇಟ್ಟಿದ್ದೆ. ನಾವು ಸೆಲೆಕ್ಟ್ ಮಾಡಿದ ಅಷ್ಟು ಸ್ಯಾರಿನೂ ವೇರ್ ಮಾಡಿ ನೋಡಿದ್ದೀನಿ, ಬಟ್ ಎಲ್ಲನೂ ಕ್ಲಿಪ್ಸ್ ತೊಗೊಳೋದಕ್ಕಾಗಿಲ್ಲ. ಸೊ ಈ ಸ್ಯಾರಿ ಬಂದು ಗೋಲ್ಡ್ಗೆ ಲ್ಯಾವೆಂಡರ್ ಕಲರ್ ಬಾರ್ಡರ್ ಇತ್ತು. ಈ ಸ್ಯಾರಿ ಕಾಸ್ಟ್ ಬಂದು ಫಾರ್ಟಿ ಸಿಕ್ಸ್ ತೌಸಂಡ್ ಸಮಥಿಂಗಲ್ಲಿತ್ತು. ಗೋಲ್ಡ್ ಜರಿನೇ ಫುಲ್ ಹೈಲೈಟಾಗಿ ಕಾಣಿಸ್ತಿದೆ ಅಂತ ನನಗೆ ಫೀಲ್ ಆಯಿತು. Then next sari ಗೋಲ್ಡ್ಗೆ ಬಾರ್ಡರ್ ಬಂದು ಪಿಂಕ್ ಕಲರ್ ಸೆಲೆಕ್ಟ್ ಮಾಡಿದ್ವಿ. ಸೊ ಇದು ಪ ಕಂಪ್ಲೀಟಾಗಿ ಬಾರ್ಡರೇ ಹೈಲೈಟಾಗಿ ಕಾಣಿಸ್ತಾ ಇತ್ತು. ಈ ಸ್ಯಾರಿ ಕಾಸ್ಟ್ ಬಂದು twenty two to twenty four ತೌಸಂಡಲ್ಲೇ ಇತ್ತು. ಸೊ ಇದನ್ನು ಕೂಡ ಸಪ್ರೇಟಾಗಿ ಎತ್ತಿಡ್ಸಿದ್ವಿ. Then ನಾವು ಟ್ರೈ ಮಾಡಿದ ಸ್ಯಾರಿ ಇದು ಕಂಪ್ಲೀಟ್ ಲ್ಯಾವೆಂಡರ್, ಮಿಡಲಲ್ಲಿ ರೋಸ್ ಕಲರ್ ಶೇಡ್ ಬರುತ್ತೆ. ಸೊ ಬಾರ್ಡರ್ ಬಂದು ಲ್ಯಾವೆಂಡರಲ್ಲಿ ಹೈಲೈಟ್ ಆಗಿರುತ್ತೆ. ಬಟ್ ನನ್ನ ಸ್ಕಿನ್ಗೆ ಅದು ಸ್ಯಾರಿ ಏನೂ ಕಾಣಿಸ್ತಾನೆ ಇರಲಿಲ್ಲ. ಒಂದೊಂದು ಸ್ಯಾರಿಲಿ ಒಂದೊಂದು ಥರ ಕಾಣಿಸ್ತಾ ಇದ್ದೆ. ಆ್ಯಂಡ್ ಆಲ್ಸೋ ಲೈಟಿಂಗ್ಸ್ ಕೂಡ ಮ್ಯಾಟರ್ ಆಗ್ತಾ ಇತ್ತು. ಸೊ ಎಲ್ಲ ಸ್ಯಾರಿನೂ ಹಾಕಿ ಹಾಕಿ ನೋಡ್ತಾ ಇದ್ದೆ. ಈ ಸ್ಯಾರಿ ಕಾಸ್ಟ್ ಬಂದು thirty six to thirty seven K ಅಲ್ಲಿ ಇತ್ತು. ಫೈನಲ್ ಒಂದು ತೊಗೊಂಡ್ವಿ. ಬಟ್ ಯಾವ್ದು ತೊಗೊಂಡ್ವಿ ಅಂತ ನೀವು ಹೇಳಿ, ಯಾವ್ದು ತೊಗೊಂಡಿರಬಹುದು ಅಂತ. ನೆಕ್ಸ್ಟ್
ಧಾರೆ ಸೀರೆ ಬಿಟ್ಟು ಬೇರೆ ಫಂಕ್ಷನ್ಸ್ಗಳಿಗೂ ಸ್ಯಾರೀಸ್ ಬೇಕಾಗಿದ್ದರಿಂದ ಬೇರೆನೂ ಕೂಡ ಚೆಕ್ ಮಾಡಿ ನೋಡ್ತಾ ಇದ್ವಿ ನಮ್ಮ ಬಜೆಟಲ್ಲಿ. ಸೊ ಒಂದಿಷ್ಟು ಸ್ಯಾರಿಗಳನ್ನ ತೆಗ್ಸಿಟ್ಟಿದ್ವಿ. ಹಾಗೆ ಸ ಪವಿನೂ ಕೂಡ ಒಂದಿಷ್ಟು ಸ್ಯಾರಿಗಳನ್ನ ಟ್ರಯಲ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ಲು.
ಈ ಸ್ಯಾರಿ ಬಂದು ರೆಡ್ ಕಲರು ಇಲ್ಲ, ಈ ಕಡೆ ಪಿಂಕ್ ಕಲರು ಇಲ್ಲ, ಮಿಡಲಲ್ಲಿತ್ತು. ಬಟ್ ಅವಳ ಫೇಸಿಗೆ ಇದು ಕೂಡ ಚೆನ್ನಾಗೆ ಕಾಣಿಸ್ತಾ ಇತ್ತು. ಈ ಸ್ಯಾರಿ ಕಾಸ್ಟ್ ಬಂದು ಟೆನ್ ಕೆ ರೇಂಜಲ್ಲಿ ಇದ್ದಿದ್ದು ಸ್ಯಾರಿ ಇದು. ಸೊ ಅವಳಿಗೆ ಚೆನ್ನಾಗೆ ಸೆಟ್ ಆಗ್ತಿತ್ತು. ಅವಳಿಗೆ ಚೂಸ್ ಮಾಡೋದಕ್ಕೆ ಬಿಟ್ವಿ, ಯಾವ್ದು ನಿನ್ಗೆ ಓಕೆ ಆಗುತ್ತೆ ಅಂತ. ಬಟ್ ಆ್ಯಂಡ್ ಎಲ್ಲ ಸ್ಯಾರೀಸ್ದು ಕ್ಲಿಪ್ಸ್ ತೊಗೊಳ್ದೇ ಇದ್ದಿದ್ದರಿಂದ ಯಾವ್ದ್ಯಾವ್ದು ತೊಗೊಂಡಿದ್ದೀನಿ ಅದನ್ನು ಮಾತ್ರ ಅಪ್ಲೋಡ್ ಮಾಡ್ತಾ ಇದ್ದೀನಿ.
ಇದು ಇಷ್ಟ ಆಗೈತೆ. ಅವಳು ಎಂತಕ್ ಹಂಗ ಆಡ್ತಾವಳೋ ನಂಗೆ ಗೊತ್ತಾಗ್ತಾ ಇಲ್ಲ. ಅಷ್ಟ್ ಗ್ರ್ಯಾಂಡ್ ಆಗಿ ಕಾಣಿಸ್ತೈತೆ. ಚೆನ್ನಾಗ್ ಕಾಣಿಸ್ತೈತೆ. ಜ್ಯುವೆಲ್ರಿ ಎಲ್ಲ ಹಾಕಿದ್ರೆ ಸಖತ್ತಾಗಿ ಕಾಣಿಸ್ತಾಳೆ.
Then ಈ ಸ್ಯಾರಿನ ಟ್ರಯಲ್ ಮಾಡಿಸಿದ್ವಿ. ಈ ಸ್ಯಾರಿ ಕೂಡ ಚೆನ್ನಾಗೇ ಇತ್ತು. ಇದು ಕಂಪ್ಲೀಟ್ ಲೈಟು ಇಲ್ಲ, ಡಾರ್ಕು ಇಲ್ಲ, ಮಿಡಲ್ ಶೇಡಲ್ಲಿ ಇದ್ದಿದ್ರಿಂದ ಇದು ಕೂಡ ಚೆನ್ನಾಗೇ ಕಾಣಿಸ್ತಾ ಇತ್ತು, ಬ್ರೈಡಲ್ ಲುಕ್ ಥರನೇ. ಸೊ ಅವಳು ಹೇಳ್ತಾ ಇದ್ಲು, ನೀನಾ ಬ್ರೈಡು ನಾನಾ ಬ್ರೈಡು ಅನ್ಕೊಂಡ್ಬಿಡ್ತಾರೆ ಎಲ್ಲರೂ, ನೋಡು ಯೋಚನೆ ಮಾಡು ಅಂತ.
ಈ ಶಾಪಲ್ಲಿ ನಾವು ಟೋಟಲಾಗಿ ಮೂರೇ ಸೀರೆ ತೊಗೊಂಡಿದ್ದು, ಅವಳಿಗೊಂದು ನನಗೆ ಎರಡು ಅಂತ. ಮನೆಯವ್ರಿಗೆ ಯಾರಿಗೂ ತೊಗೊಂಡಿಲ್ಲ. ಸಕ್ಕುನು ಟ್ರಯಲ್ ಮಾಡಬೇಕು ಅಂತ ಹಠ ಮಾಡ್ತಾ ಇದ್ಲು. ಅವಳಿಗೂ ಸೀರೆ ಉಡಿಸ್ಬಿಟ್ಟು ಅವಳಿಗೆ ಕನ್ನಡಿ ಮುಂದೆ ತೋರಿಸ್ತಾ ಇದ್ವಿ. ಹಾಗೆ ಮದುವೆ ಹುಡುಗನ ಶಾಪಿಂಗ್ ಕೂಡ ಇಲ್ಲೇ ಮುಗಿಸ್ಕೊಂಡ್ವಿ. ಪೀಸ್ ತೊಗೊಂಡ್ವಿ, ಸ್ಟಿಚಿಂಗ್ ಈಚೆ ಮಾಡ್ಸೋಣ, ನಮ್ಗೆ ಯಾವ ಥರ ಬೇಕೋ ಆ ರೀತಿ ಅಂದ್ಬಿಟ್ಟು. ಅದು ಕೂಡ ಆಲ್ಮೋಸ್ಟ್ ಫೋರ್ಟೀನ್ ಕೆ ಏನೋ ಬಿತ್ತು. ನಾನು ನಿಮಗೆ ತೋರಿಸ್ತೀನಿ.
ಇವಾಗ ಏನು ಸ್ಯಾರೀಸ್ಗಳನ್ನ ನೋಡ್ತಾ ಇದ್ದೀರಾ, ಇದೆಲ್ಲ ನೆಕ್ಸ್ಟ್ ಡೇ ನಾವು ಶಾಪ್ ಮಾಡಿದ್ದಂಥ ಸ್ಯಾರೀಸ್ದು. ಎರಡೆರಡು ವೀಡಿಯೋ ಮಾಡೋದು ಬೇಡ ಅಂದ್ಬಿಟ್ಟು ಒಂದೇ ವೀಡಿಯೋದಲ್ಲಿ ನಾನು ಮರ್ಜ್ ಮಾಡಿ ಹಾಕ್ತಾಯಿದ್ದೀನಿ. ಆ್ಯಂಡ್ ಇದರಲ್ಲಿ ನಾನು ಬೀಗ್ರೂಟಕ್ಕೆ ತೊಗೊಳ್ಳೋಣ ಅಂತ ಅಂದ್ಕೊಂಡೆ.
ಇನ್ಸ್ಟಾಗ್ರಾಮಲ್ಲಿ ನಾನೊಂದು ಫೋಟೋ ನೋಡಿದ್ದೆ. ಸೊ ಅದೇ ಪ್ಯಾಟರ್ನಲ್ಲಿ ಬೇಕು, ಕಲರ್ ಮಾತ್ರ ಚೇಂಜ್ ಇರಬೇಕು ಅಂತ ಹೇಳಿದ್ದೆ. ಅವ್ರು ಅದೇ ಪ್ಯಾಟರ್ನಲ್ಲಿ ತೋರಿಸಿದ್ರು.
ಫೋಟೋ ತೋರಿಸಿ ಬಾಬುಷಾ ಶಾಪಲ್ಲಿ ವಿಚಾರಿಸಿದ್ವಿ. ಬಟ್ ಆದರೆ ಅವರು ಸೇಮ್ ಸ್ಯಾರಿಗೆ ಫಾರ್ಟಿ ತೌಸಂಡ್ ಪ್ಲಸ್ ಹೇಳಿದ್ರಿಂದ ನಾವು ಅಲ್ಲಿ ತೊಗೊಳೋದಕ್ಕೆ ಹೋಗಲಿಲ್ಲ. ಬೇರೆ ಶಾಪಲ್ಲಿ ವಿಚಾರಿಸೋಣ ಅಂತ ಹೇಳಿ ಕ್ವಿಕ್ ಮಾಡಿದ್ವಿ. ಬಟ್ ನನಗೆ ಬೇರೆ ಶಾಪಲ್ಲಿ ಸೇಮ್ ಸ್ಯಾರಿ ಕಲರ್ ಚೇಂಜಲ್ಲಿ ಸಿಕ್ತು. ನಿಮಗೆ ಯಾವುದೆಲ್ಲ ಸ್ಯಾರಿ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಕಂಚಿ ಸೀರೆ ಬಗ್ಗೆ ಹೇಳೋದಾದರೆ ನೀವು ಕಣ್ಮುಚ್ಕೊಂಡು ತೊಗೋಬೋದು, ಬ್ರೈಡ್ಸಿಗೆ ಮಾತ್ರ. ನೀವು ಅದೇ ಫ್ಯಾಮಿಲಿ ರಿಲೇಟಿವ್ಸ್ಗೆ ಗಿಫ್ಟಾಗಿ ಕೊಡೋದಾದರೆ I hope ಅಲ್ಲಿ ಬೇಡ ಅಂತ ಅನ್ಕೊತೀನಿ. It's my opinion. ಏಕೆಂದರೆ ಅಲ್ಲಿ ಕಮ್ಮಿ ಬಜೆಟ್ಟಿಗೆ ನಿಮಗೆ ಸಿಗಲ್ಲ, ಸಿಗೋದು ಯಾವುದು ಕ್ವಾಲಿಟಿ ಇದೆ ಅಂತ ಅನಿಸೋಲ್ಲ. ನಾನು ತೊಗೊಂಡಿದ್ದ ಸ್ಯಾರಿನ ಬೆಂಗಳೂರಲ್ಲಿ ವಿಚಾರಿಸಿದ್ರೆ more than fifteen to twenty K difference ಬರ್ತಿತ್ತು ಅಂತ ಅನಿಸುತ್ತೆ.
Then ಅಲ್ಲೆಲ್ಲ ಶಾಪ್ ಮುಗಿಸ್ಕೊಂಡು ನಾವು ಊಟಕ್ಕೆ ಅಂತ ಅಂದ್ಬಿಟ್ಟು ಸ್ವಲ್ಪ ದೂರ ಮುಂದೆ ಬಂದ್ವಿ. ಊಟ ಅಂತೂ ಎಲ್ಲೂ ಸೆಟ್ ಆಗ್ತಾನೆ ಇರಲಿಲ್ಲ. ನಮ್ಮ ಕರ್ನಾಟಕ ಅಂದರೆ ಕರ್ನಾಟಕ ಅಂತ ಅದಕ್ಕೆ ಹೇಳೋದು.
ಈ ಹೋಟೆಲ್
ಹೋಟೆಲಲ್ಲಿ ಪರವಾಗಿರಲಿಲ್ಲ ಫುಡ್ಡು, ಸ್ವಲ್ಪ ಒಂದು ರೇಂಜಲ್ಲಿತ್ತು. ಸೊ ಅಲ್ಲಿಂದ ಮುಗಿಸ್ಕೊಂಡು ಹಂಗೆ ಮಾತಾಡ್ಕೊಂಡು ನಾವು ಪಾಂಡಿಚೇರಿ ಕೂಡ ಬಂದ್ಬಿಟ್ವಿ.
ಅನ್ಎಕ್ಸ್ಪೆಕ್ಟೆಡ್ ಟ್ರಾವೆಲ್, ಪಾಂಡಿಚೇರಿಗೆ ಬಂದಿದೀವಿ.
ಯಪ್ಪ, ಅನ್ಕೊಂಡೇ ಇರ್ಲಿಲ್ಲ ಬರ್ತೀವಿ ಅಂತ. ಸೊ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಇಲ್ಲಿಗೆ ಬಂದ್ವಿ. ಬೀಚ್ ನೇಮ್ ನನಗೆ ಗೊತ್ತಿಲ್ಲ, ಬಟ್ ಸಖತ್ತಾಗಿದೆ ವೈಬ್.
ಅಲ್ಲೆಲ್ಲ ಆಟ ಆಡಿಕೊಂಡು ರೆಡಿಯಾಗಿ ಒಂದು ಹೋಟೆಲ್ ಹತ್ರ ಹೋದ್ವಿ, ರೆಸ್ಟೋರೆಂಟಲ್ಲಿ ಡಿನ್ನರ್ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಚೆನ್ನಾಗಿ ಮಾತಾಡ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ.
ಸೇ ಹಾಯ್ ಸಕ್ಕು ಸಕ್ಕು ಸಕ್ಕು.
ಮಧ್ಯಾಹ್ನ ಫುಲ್ ಹೊಟ್ಟೆ ತುಂಬ ತಿಂದಿದ್ದಕ್ಕೆ ನೈಟ್ ಸ್ವಲ್ಪ ಲೈಟಾಗೆ ತೊಗೊಂಡು ಊಟನ ಕಂಪ್ಲೀಟ್ ಮಾಡಿದ್ವಿ.
ಪಾಯಿಂಟ್ ಏನಂದರೆ ಹನುಮಾನ್ ಫೋನ್ನ ಎತ್ತಿಟ್ಬಿಟ್ಟಿದ್ದೀವಿ. ಸೊ ಅವರು ಹುಡುಕ್ತಿದ್ದಾರೆ, ಸಿಗುತ್ತಾ ಸಿಗಲ್ವಾ ನೋಡೋಣ. ಪ್ರಮೋದನ್ ಬ್ಯಾಗಲ್ಲಿ ಹಾಕ್ಬಿಟ್ಬಿಟ್ಟಿದ್ದೀವಿ, ನೋಡೋಣ. ಒನ್ ಅವರಿಂದ ಹುಡುಕ್ತಿದ್ದಾರೆ, ಏನಾಗುತ್ತೆ. ಐಡಿಯಾ ಕೊಟ್ಟಿದ್ದು ಪವಿ, ಸೊ ಎತ್ತಿಟ್ಟಿದ್ದು ಇಬ್ಬರು ಸೇರಿಕೊಂಡೇ ಮಾಡಿದ್ದೀವಿ ಕೆಲಸನ. ಸೊ ಫುಲ್ ಮಜಾ ಇದೆ. ಆಲ್ರೆಡಿ ಒಂಬತ್ತು ಮುಕ್ಕಾಲು ಆಗಿಬಿಟ್ಟೈತೆ, ಇನ್ನೂ ಫೋನ್ ಸಿಕ್ಕಿಲ್ಲ, ನಾವಿನ್ನೂ ಚೆಕ್ಔಟು ಆಗಿಲ್ಲ. ನೋಡೋಣ.
ಎಂತ ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ಆಗತ್ತಾ?
ಕ್ಯಾಮ್ರಾ ಚೆಕ್ ಮಾಡ್ತಾನೆ ಇಲ್ಲಿ ಲೊಕೇಶನ್ ಏನು ಕ್ಯಾಮ್ರಾ ಚೆಕ್ ಮಾಡ್ತಾನೆ. ಕ್ಯಾಮ್ರಾ
ಫೋನ್ ಹಿಂಗಾಗಿದೆ ಅಂತ.
ನೈಟ್ ಬಂದ್ವಲ್ಲ ಅವಾಗ ಮೊಬೈಲ್ ಇಟ್ಕೊಂಡ್ಬಂದಿತ್ತು.
ಈ ನಂಬರ್ ಇಲ್ಲ, ಚಿರು ನಂಬರ್.
ಚಿರು ನಂಬರ್ तुझे एक ನಂಬರ್ में ಫೋನ್ ಕರಂಡೆ ಚಿರು ತಾವು.
ಮೆಸೇಜ್ ಮಾಡ್ತೀನಿ.
ನಾನು ಮೆಸೇಜ್ ಮಾಡಿ ಅವ್ನು ಭಾಳ ಪಾಸ್ವರ್ಡು ಗೊತ್ತಿಲ್ಲ.
ಅವ್ರ ನಂಬರ್ ಲಾಸ್ಟ್ ನಂಬರ್ ಯಾವುದು?
ಅವಾಗ್ಲಿಂದ ಹುಡುಕ್ತಾ ಇದೀವಲ್ಲ, ಅದಕ್ಕೆ ದೊಡ್ಡ ದೊಡ್ಡ ಬ್ಯಾಗ್ ತರಬಾರ್ದು ಅನ್ನೋದು.
ನಾನು ನನ್ನ ಬ್ಯಾಗ್ ತೆಗೆದಿಲ್ಲ ನಾನು ಬೆಳಿಗ್ಗೆ.
ಏ ನಿಜ ಸೌಂಡ್ ಬಂತು, ಅವನು ಕೇಳಿಸ್ಕೊಂಡ ಅವನು. ಏ ನೀಟಾಗಿ
ಯಾಕೆ ಹಿಂಗಾಗಿಲ್ಲ?
ಅಲ್ಲ, ಎರಡು ಅವರಿಂದ ಆಟ ಆಡ್ತಾ ಇದ್ದೀರಲ್ಲ.
ಸೊ ಇಲ್ಲಿಂದ ಪ್ಯಾಕಪ್ ಮಾಡಿಕೊಂಡು ಮನೆಗೆ ಹೊರಡಬೇಕು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಬರ್ತೀನಿ. See you, bye.